ತಮಗೆ ಮನೆ ನಿರ್ಮಿಸಿಕೊಡುವಂತೆ ಸಚಿವರನ್ನ ಭೇಟಿ ಮಾಡಿ ಮನವಿ ಸಲ್ಲಿಸೋದಕ್ಕಾಗಿ ಬೆಂಗಳೂರಿನಿಂದ ಬಡ ಮಹಿಳೆಯೊಬ್ಬರು ದೆಹಲಿಗೆ ತೆರಳಿದ್ದಾರೆ. ಇನ್ನು ದೆಹಲಿಯಲ್ಲಿ ಸಚಿವರನ್ನ ಭೇಟಿ ಮಾಡಿದ್ದಾರೆ. ಈ ವೇಳೆ ಬಡ ಮಹಿಳೆಗೆ ಮನೆ ನೀಡುವಂತೆ ದೆಹಲಿಯಿಂದಲೇ ಸಚಿವರು ಶಿಫಾರಸು ಮಾಡಿದ್ದಾರೆ. ಸಚಿವ ಮಹದೇವಪ್ಪ ಶಿಫಾರಸು ಮಾಡಿದ್ದಾರೆ. ಸಚಿವರ ಭೇಟಿಗೆ ದೆಹಲಿಗೆ ಬಂದಿದ್ರು ಬಡ ಮಹಿಳೆ ಯಶೋದಮ್ಮ. ಬೆಂಗಳೂರಿನಿಂದ ದೆಹಲಿಗೆ ಬಂದಿದ್ರು. ಕರ್ನಾಟಕ ಭವನದಲ್ಲಿ ಸಚಿವ ಮಹದೇವಪ್ಪ ಅವರನ್ನ ಭೇಟಿಯಾಗಿದ್ದಾರೆ. ಈ ವೇಳೆ ಮಹಿಳೆಗೆ ಮನೆ ನೀಡುವಂತೆ ಅಧಿಕಾರಿಗಳಿಗೆ ಕರೆ ಮಾಡಿ ಸೂಚನೆಯನ್ನ ಕೊಟ್ಟಿದ್ದಾರೆ ಸಚಿವರು. ಸ್ಲಂ ಬೋರ್ಡ್ ಅಧಿಕಾರಿಗಳಿಗೆ ಕರೆ ಮಾಡಿ ಮನೆ ನಿರ್ಮಿಸಿಕೊಡುವಂತೆ ಸೂಚನೆ ಕೊಟ್ಟಿದ್ದಾರೆ. ಸ್ಥಳದಲ್ಲಿಯೇ ಸ್ಪಂದಿಸಿ ಶಿಫಾರಸು ಮಾಡಿದ್ದಾರೆ ಸಚಿವ ಮಹದೇವಪ್ಪ.
ಇಲ್ಲಿ ಬರ
ಯಾವ್ದಾರು ಒಂದು ಹುಡುಕಿ ಒಂದು ಮಂಜೂರು ಮಾಡಿಕೊಟ್ಟಪ್ಪ ನನ್ನ ಕೋಟದಲ್ಲಿ. ಇದೆಲ್ಲ ಇದು ಕಳಿಸ್ಕೊಡ್ತೀನಿ, ಡೀಟೇಲ್ ಲೆಟರ್ ಮಾಡಿ.
ಲೆಟ್ರ್ ನಮ್ಮದೇ ಕಳಿಸ್ತೀನಿ.
ಮುಖ
ಹಾಂ, ಪಾಸಿಟಿವ್ ಮಾಡ್ಕೊಟ್ಬಿಟ್ಟಿದ್ದೀನ. Thank you, thank you ಅಂತ ಕಳಿಸೋದು. ನೀನು ವೆಂಕಟೇಶ್ ಅಂತ ಸ್ಲಮ್ ಕ್ಲಿಯರ್ ಒಂದ್ಸಲಿ ಕಮಿಷನರ್ ಇದ್ದಾರೆ, ಗೊತ್ತಾಗುತ್ತೆ ನಿನಗೆ?
ಹಾಂ, ಗೊತ್ತಾಗಲ್ಲ ಸ್ವಾಮಿ.
ನನ್ನ ನಂಬರ್ ಬರ್ಕೊಡ್ತೀನಿ ತಗೊಳ್ಳಿ, ಲೆಟ್ರ್ ಹಾಕೊಂಡು ಕಳಿಸ್ತೀನಿ.
ಈ ನಂಬರ್ ಬರ್ಕೊಂಡು ನಮ್ಮ ಹುಡುಗಂದು ಅವ್ನು ಫೋನ್ ಮಾಡು, ಗೋಪಾಲ್ ಅಂತ ಹೆಸರು.
ಹಾಂ ಸ್ವಾಮಿ. ಹಾಂ. ಹಾಂ.
ಇದು ಹೇಳಿ ಕೊಡ್ತೀನಿ ನಿನಗೆ, ನೂರಕ್ಕೆ ನೂರು ಕೊಡ್ತಾರೆ ಅವರು. ನಾನು ಹೇಳಿದ್ದೀನಿ.
ಸರಿ ಸ್ವಾಮಿ, ಸರಿ ಸ್ವಾಮಿ.
ಯಾಕೆ ಇದು ಇದು ಇಟ್ಕೊಂಡು
ಇದೇ ತಗೊತೀನಿ.
ಅವ್ರದ್ದು ಅವ್ರದ್ದು ಬೇಕಲ್ಲ.
ನಿಮ್ಗೆ ಬೇಕಮ್ಮ ಜೆರಾಕ್ಸ್ ಅಲ್ವಾ ಇದು?
ಏ ಇಲ್ಲ ಸರ್, ಎಲ್ಲರಿಗೂ ಕೊಟ್ಬಿಟ್ಟೆ ಲೆಟ್ರು.
ಇನ್ನೊಂದು ಕಾಪಿ ಇದೈತ ಇದು? ಹ್ಞೂ
ಇದೊಂದು ಜೆರಾಕ್ಸ್ ಕೊಟ್ಕೊಡ್ರಮ್ಮ ನೀವು.
ಇಲ್ಲ, ಜೆರಾಕ್ಸ್ ಮಾಡ್ಕೊಡ್ತೀವಿ
ಬಿಡಿ ಬಿಡಿ, ಬೇಡ ಬೇಡ.
ಹ್ಞೂ ಕೊಡ್ರಿ, ಹೌದು ಕೊಡಿ ಕೊಡಿ.
ಮಾಡ್ಕೊಡ್ತೀವಿ ಬಿಡು. ಊಟ ಮಾಡಿ ಸರ್, ನೀವು ಊಟ ಮಾಡಿ.
ಇಲ್ಲ ಇಲ್ಲ,
ಆಯಿತು, ನೀನು ಹೋಗಿ ಭೇಟಿ ಆಗ್ಬೇಕು ಅಲ್ಲಿ.
ಹಾಂ, ಸರಿ ಸ್ವಾಮಿ.
ನೀ ಇಲ್ಲಿಗೆ ಬಂದವಳು ಅಲ್ಲಿ ಕಷ್ಟಪಟ್ಟು ಭೇಟಿ ಮಾಡೇ ಮಾಡ್ತೀಯ ಅಂತ ಅಂತ ನಂಬಿಕೆ ನನಗೆ.
ಮಾಡ್ತೀನಿ ಸ್ವಾಮಿ, ಮಾಡ್ತೀನಿ ಸ್ವಾಮಿ.
ಸರ್, ಬೆಳಗ್ಗೆ ವೆಯ್ಟ್ ಮಾಡ್ತಾ ಇದ್ದಾರೆ ಸರ್.
ಇವ್ರ ಹೆಸರನ್ನ ಕೇಳ್ಕೊಳ್ಳಿ.
ಹಾಂ ಹಾಂ,
ಮಿನಿಸ್ಟರ್ ಇವರು
ನಾನು ಬೆಳಗ್ಗೆ
ಸರಿ.
ಮಹಾದೇವಪ್ಪನವರು ಅಂತ,
ಮಾತಾಡಿಸ್ದೆ ಅವ್ರನ್ನ.
ಹಾಂ, ಬರ್ಕೊಡಿ.
ಆಯ್ತು, ಪರವಾಗಿಲ್ಲ ಬಿಡು.
ಬೋರ್ಡ್ಗೆ
ಆಯ್ತಾ?
ಹಾಂ.
ಹಾಂ, ಸರಿ ಸರಿ.
ಬರ್ಸ್ಕೊಳ್ರಿ.
ಮುಂದೆ.
ಹಾಂ ಅಮ್ಮ, ಮುಂದೆ ಹೋಗಿ ಅಲ್ಲಿ.
ಹಾಂ, ಸರಿ ಸ್ವಾಮಿ. ಹಾಂ, ಸುಮ್ಮನೆ ಸ್ವಾಮಿ.